D C M D K Shivakumar ಅವರು ಎಲ್ಲರಲ್ಲೂ ಅಚ್ಚರಿಯನ್ನ ಮೂಡಿಸಿದ್ದಾರೆ. ಆ ಹೇಳಿಕೆಯನ್ನ ಕೊಟ್ಟಿದ್ದು ಅವರೇನಾ ಅಲ್ವಾ ಅಂತ ಆ ಹೇಳಿಕೆಯನ್ನ ಕೇಳಿದವ್ರು ಎಲ್ಲರೂ ಕೂಡ ಮತ್ತೆ ಮತ್ತೆ ಖಚಿತಪಡಿಸ್ಕೊಳ್ತಾ ಇದ್ದಾರೆ. ಹಾಗಾದ್ರೆ D C M D K Shivakumar ಅವರು ಇದ್ದಕ್ಕಿದ್ದ ಹಾಗೆ ಹೀಗ್ಯಾಕೆ ಮಾತಾಡಿದ್ರು? ಈವರೆಗೆ ಅವ್ರು ಕಟ್ಟಾ ಬೆಂಬಲಿಗರು ಹೇಳ್ತಾ ಇದ್ದಿದ್ದಕ್ಕೂ ಈಗ ಸ್ವತಃ ಅವರೇ ಹೇಳ್ತಾ ಇರೋದಕ್ಕೂ ಇಷ್ಟೊಂದು ವ್ಯತ್ಯಾಸ ಯಾಕಿದೆ? ನವೆಂಬರ್ ಕ್ರಾಂತಿನೂ ಇಲ್ಲ, ಡಿಸೆಂಬರ್ ಕ್ರಾಂತಿನೂ ಇಲ್ಲ. ಕ್ರಾಂತಿ ಆಗೋದೇನಿದ್ರು ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ, ಆಗ congress ಪಕ್ಷ ಮತ್ತೆ ಅಧಿಕಾರಕ್ಕೆ ಬರೋ ಮೂಲಕ ಕ್ರಾಂತಿ ಆಗಲಿದೆ ಅಂತ ಉಪಮುಖ್ಯಮಂತ್ರಿ DK Shivakumar ಅವರು ಹೇಳಿದ್ದಾರೆ. ಗುರುವಾರ ದಿಲ್ಲಿಯಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆಗೆ ಮಾತನಾಡಿದ ಅವರು, ನವೆಂಬರ್ ಕ್ರಾಂತಿ ಹಾಗೆ ಈ ತಿಂಗಳು ಇಪ್ಪತ್ತೆರಡು ಹಾಗೆ ಇಪ್ಪತ್ತಾರರ ದಿನಾಂಕದ ಬಗ್ಗೆ ಚರ್ಚೆ ಆಗ್ತಾ ಇದೆ. ಇದೆಲ್ಲವನ್ನ ಯಾರೋ ಸುಮ್ಮನೆ ಹರಡಿದ್ದಾರೆ. congress ಪಕ್ಷ ನಮಗೆ ಬಿಹಾರ ಚುನಾವಣೆ ಸೇರಿದ ಹಾಗೆ ಅನೇಕ ಜವಾಬ್ದಾರಿಗಳನ್ನ ನೀಡಿದ್ದು ನಾವು ಅದನ್ನ ಮಾಡ್ತಾ ಇದ್ದೀವಿ, ಇದರ ಹೊರತಾಗಿ ಬೇರೆ ಯಾವುದೇ ಕ್ರಾಂತಿ ಆಗೋದಿಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ.
ಸಾರಿ, ಹೈಕಮಾಂಡ್ ನಾಯಕರನ್ನ ಭೇಟಿ ಆಗ್ತಾರೆ ಅನ್ನುವಂಥದ್ದೆಲ್ಲ ಇದೆ.
ಎಲ್ಲ ಸುಳ್ಳು. ನಾನು ಯಾರು ಭೇಟಿ ಮಾಡಿಲ್ಲ, ಭೇಟಿ ಮಾಡೋದು ಇಲ್ಲ. ಭೇಟಿ ಈ ಝೂಮಲ್ಲಿ ಮಾತಾಡ್ತಾ ಇದ್ದೀನಿ. ಅದ್ಯಾವುದು ಝೂಮ್ ಮೀಟಿಂಗ್ ಇದೆ ನಮಗೆ ಈಗ ರಾತ್ರಿ ಹತ್ತು ಗಂಟೆಗೆ. ನಾವು ಈಗಿತ್ತು ಝೂಮ್, ಒಂದು ಒಂದು ಮೀಟಿಂಗ್ ಇತ್ತು ವೋಟ್ ಚೋರಿ ವಿಚಾರದಲ್ಲಿ. ನಾವು ಫ್ಲೈಟಲ್ಲಿದ್ದೆ, ಅದೆಲ್ಲ ರಿಪೋರ್ಟ್ ಎಲ್ಲ ಕೇಳಿದ್ರು. ಈಗ ಎಷ್ಟೊತ್ತಿಗೆ what time is Zoom meeting? Ten o'clock. Okay, ಹತ್ತು ಗಂಟೆಗೆ ಝೂಮ್ ಮೀಟಿಂಗ್ ಇದೆ. ಝೂಮ್ ಮೀಟಿಂಗಲ್ಲಿ
ಸರ್, ಬಿಹಾರಕ್ಕೆ ಏನಾದ್ರು ಹೋಗ್ತಿದ್ದೀರಾ?
ಹೋಗ್ತಾ ಇದ್ದೀರಾ?
ಅದು ನೋಡ್ಬೇಕು, ಅವ್ರು ಏನು ಹೇಳ್ತಾರೆ ನಂಗೆ ಗೊತ್ತಿಲ್ಲ. ಅಕಸ್ಮಾತ್ ಹೋಗಿ ಅಂತ ಹೇಳಿದ್ರೆ ಹೋಗ್ತೀನಿ.
ಅಷ್ಟೇ ಅಲ್ಲ, ಅವ್ರು ಇನ್ನೂ ಮುಂದೆ ಹೋಗಿ ಇನ್ನಷ್ಟು ಮಾತಾಡಿದ್ದಾರೆ. ನಾಯಕತ್ವ ಬದಲಾವಣೆ ಬಗ್ಗೆ ನಾನೇನಾದ್ರೂ ಹೇಳಿದ್ದೀನಾ? ಸಿ ಎಂ ಏನಾದ್ರೂ ಹೇಳಿದಾರಾ? ಪಕ್ಷ ಏನ್ ಹೇಳುತ್ತೋ ಅದನ್ನ ಅನುಸರಿಸ್ಕೊಂಡು ಹೋಗ್ತಾ ಇದೀವಿ ಅಂತ ಹೇಳಿದೀನಿ ಅಂತ D C M D K Shivakumar ಅವ್ರು ಹೇಳಿದ್ದಾರೆ. ಹೈಕಮಾಂಡ್ ಹೇಳಿದ್ರೆ ಮುಖ್ಯಮಂತ್ರಿ ಐದು ವರ್ಷ ಇರಬೇಕು ಅಂತ ಅಂದ್ರೆ ಐದು ವರ್ಷ, ಹತ್ತು ವರ್ಷ ಇರಬೇಕು ಅಂತ ಅಂದ್ರೆ ಹತ್ತು ವರ್ಷ ಇರ್ತಾರೆ, ಹದಿನೈದು ವರ್ಷ ಇರಬೇಕು ಅಂತ ಅಂದ್ರೆ ಹದಿನೈದು ವರ್ಷ ಕೂಡ ಇರ್ತಾರೆ. ನಮಗ್ ಕೊಟ್ಟ ಕೆಲಸವನ್ನ ನಾವು ಮಾಡ್ಕೊಂಡು ಹೋಗ್ತಾ ಇರಬೇಕು. ನಾನು ಪಕ್ಷದ ಶಿಸ್ತಿನ ಸಿಪಾಯಿ, ಪಕ್ಷದ ರೇಖೆಯನ್ನ ಬಿಟ್ಟು ನಾನು ಯಾವತ್ತಿಗೂ ಹೋಗೋದಿಲ್ಲ. ಏನಾಗ್ತಾ ಇದೆ ಇದನ್ನೆಲ್ಲ DK Shivakumar ಅವರೇ ಹೇಳಿದಾರಾ? ದಿಲ್ಲಿಯಲ್ಲಿ ಈಗ ಇದ್ದಕ್ಕಿದ್ದ ಹಾಗೆ ಈ ರೀತಿ ಹೇಳಿ ತಮ್ಮ ಬೆಂಬಲಿಗರಿಗೇನೆ ಈಗ ಶಾಕ್ ಕೊಟ್ಟಿದ್ದು ಯಾಕೆ? ಇದು ಪಕ್ಷದ ವರಿಷ್ಠರ ಆದೇಶಕ್ಕೆ ಸಂಪೂರ್ಣ ಶರಣಾಗಿ ನನ್ನ ಸರದಿ ಮುಂದಿನ ಬಾರಿ ಅನ್ನುವಂಥ ಒಂದು ಒಪ್ಪಿಗೆನಾ, ಅಥವಾ ಬಂಡಾಯ ಭುಗಿಲೇಳುವಂಥ ಒಂದು ಮುನ್ಸೂಚನೆನಾ? ಇಲ್ಲಿ ಅವರು ಬೆಂಬಲಿಗ ಶಾಸಕರು, ನಾಯಕರು, ಕಾರ್ಯಕರ್ತರು ಅವರು ಸಿಎಂ ಆಗಿ ಪ್ರಮಾಣ ವಚನ ಸ್ವೀಕರಿಸುವಂತಹ ಒಂದು ದಿನಾಂಕವನ್ನ ಫಿಕ್ಸ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹವಾ ಎಬ್ಸಿರುವಾಗ ದಿಲ್ಲಿಗೆ ಹೋಗಿ DK Shivakumar ಅವರು ಹೀಗ್ಯಾಕೆ ಮಾತಾಡಿದ್ರು? D C M D K Shivakumar ಅವರು congress ಪಕ್ಷದ ದಿಲ್ಲಿ ವರಿಷ್ಠರ ಕಟ್ಟಾಳು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಕಾಂಗ್ರೆಸ್ಗಾಗಿ ಅವರು ಸಾಕಷ್ಟು ಬೆವರು ಹರಿಸಿದ್ದಾರೆ, ಅದಕ್ಕಾಗಿ ಬಹಳಷ್ಟು ತ್ಯಾಗಗಳನ್ನು ಕೂಡ ಅವ್ರು ಮಾಡಿದ್ದಾರೆ. ಅದೇ ಕಾರಣಕ್ಕಾಗಿನೇ ಅವರು ರಾಜಕೀಯವಾಗಿನೂ ಗುರಿಯಾಗಿ ಸಾಕಷ್ಟು ಕಿರುಕುಳವನ್ನು ಅನುಭವಿಸಿದ್ದಾರೆ. ಆದ್ರೆ ಸಿಎಂ ಆಗೋದ್ರ ಬಗ್ಗೆ ಮಾತ್ರ ಅವರು ಅಷ್ಟೇ ಹಠವಾದಿ ಅನ್ನೋದ್ರಲ್ಲೂ ಕೂಡ ಯಾರಿಗೂ ಸಂಶಯನೇ ಇಲ್ಲ. ಈ ಸರ್ಕಾರದ ಸಿಎಂ ಪ್ರಮಾಣ ವಚನ ಒಂದು ವಾರ ತಡ ಆಗಿದ್ದು ಕೂಡ ಅದೇ ಕಾರಣಕ್ಕೆ ಅನ್ನೋದು ಗುಟ್ಟಾಗೇನು ಉಳ್ಕೊಂಡಿಲ್ಲ. ಕೊನೆಗೆ ಈಗ Siddaramaiah ಅವರು ಸಿಎಂ ಎರಡೂವರೆ ವರ್ಷದ ನಂತರ ನಿಮಗೆ ಸಿಎಂ ಪಟ್ಟ ಅಂತ ಹೈಕಮಾಂಡ್ ಮಾತು ಕೊಟ್ಟಿದೆ ಅಂತ ಕೂಡ ವರದಿ ಆಯ್ತು. ಆದ್ರೆ ಅದನ್ನ ಎಲ್ಲೂ ಕೂಡ ಅಧಿಕೃತವಾಗಿ ಯಾರೂ ಹೇಳಲಿಲ್ಲ.
ಈಗ ಎರಡೂವರೆ ವರ್ಷ ಆಗ್ತಾ ಇರುವಾಗ ನಾಯಕತ್ವ ಬದಲಾವಣೆ ಚರ್ಚೆ ಬಹಳ ಜೋರಾಗಿದೆ. ಎರಡೂ ನಾಯಕರ ಬೆಂಬಲಿಗರು ನಮ್ಮ ನಾಯಕರೇ ಸಿಎಂ ಅಂತ ಹೇಳ್ತಾ ಇದ್ದಾರೆ. ಈಗ ದಿಲ್ಲಿಗೆ ಹೋಗಿರುವಂತಹ D C M D K Shivakumar ಅವರು ಈ ರೀತಿ ಯಾಕೆ ಹೇಳಿದ್ರು ಅನ್ನೋದು ಬಹಳ ದೊಡ್ಡ ಚರ್ಚೆ ವಿಷಯ ಆಗಿದೆ. ಇನ್ನು ಈ ನಡುವೆ ನವೆಂಬರ್ ಕ್ರಾಂತಿ ಹೇಳಿಕೆಯನ್ನ ನೀಡಿ ಕುತೂಹಲ ಕೆರಳಿಸಿದಂತಹ ತಮ್ಮ ಆಪ್ತ ಮಾಜಿ ಸಚಿವ ಕೆ.ಎನ್.ರಾಜಣ್ಣ ಅವರು ತುಮಕೂರಿನ ತಮ್ಮ ನಿವಾಸದಲ್ಲಿ ಶುಕ್ರವಾರ ಆಯೋಜಿಸಿರುವಂತಹ ಔತಣಕೂಟದಲ್ಲಿ ಮುಖ್ಯಮಂತ್ರಿ Siddaramaiah ಅವರು ಭಾಗಿಯಾಗಲಿದ್ದಾರೆ. ಇದು ರಾಜ್ಯ ರಾಜಕೀಯ ವಲಯದಲ್ಲಿ ತೀವ್ರ ಕುತೂಹಲವನ್ನು ಸೃಷ್ಟಿ ಮಾಡಿದೆ. ಮುಖ್ಯಮಂತ್ರಿ Siddaramaiah ಅವರು ತುಮಕೂರಿನ ಗ್ರಾಮೀಣ ಪ್ರದೇಶದ ಬೀದರ್ಕಟ್ಟೆಯಲ್ಲಿ ವಿಶ್ವವಿದ್ಯಾಲಯದ ಕ್ಯಾಂಪಸ್ ಅನ್ನು ಉದ್ಘಾಟನೆ ಮಾಡಲಿದ್ದು, ಅದಾದ ನಂತರ ತುಮಕೂರಿನಲ್ಲಿ ಕ್ಯಾನ್ಸರ್ ಚಿಕಿತ್ಸಾಲಯವನ್ನು ಉದ್ಘಾಟಿಸಲಿದ್ದಾರೆ. ಇದರ ಬೆನ್ನಲ್ಲೇ ರಾಜಣ್ಣ ಅವರ ಮನೆಯಲ್ಲಿ ಔತಣಕೂಟದಲ್ಲಿ ಭಾಗಿಯಾಗಲಿದ್ದಾರೆ. ಇದೇ ಸಂದರ್ಭದಲ್ಲಿ ಗೃಹ ಸಚಿವ ಪರಮೇಶ್ವರ್ ಅವರು ಕೂಡ ಮುಖ್ಯಮಂತ್ರಿಗಳ ಜೊತೆಗೆ ಇರ್ತಾರೆ ಅಂತ ತಿಳಿದು ಬಂದಿದೆ. ಔತಣಕೂಟದಲ್ಲಿ Siddaramaiah ಅವರು ರಾಜಣ್ಣ ಅವರನ್ನ ಸಂಪುಟಕ್ಕೆ ಮರಳಿ ಸೇರ್ಪಡೆಗೊಳಿಸೋದ್ರ ಕುರಿತು ಮಾತುಕತೆ ನಡೀಬಹುದು ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ನಡುವೆ ನವೆಂಬರ್ ಹದಿನೈದರಂದು ಮುಖ್ಯಮಂತ್ರಿಗಳು ದೆಹಲಿಗೆ ಭೇಟಿಯನ್ನ ನೀಡಲಿದ್ದು, ಈ ವೇಳೆ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ಸಂಪುಟ ಪುನರ್ರಚನೆಗೆ ಒಪ್ಪಿಗೆ ಪಡೆಯುವಂತಹ ಒಂದು ನಿರೀಕ್ಷೆ ಇದೆ ಅಂತ ತಿಳಿದು ಬಂದಿದೆ. ಇನ್ನು ರಾಜಣ್ಣ ಮನೆಯಲ್ಲಿ ಏರ್ಪಡಿಸಲಾಗ್ತಾ ಇರುವಂತಹ ಔತಣಕೂಟ ಕುರಿತು ಗೃಹ ಸಚಿವ ಪರಮೇಶ್ವರ್ ಅವರು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಇದು ಔತಣಕೂಟ ಅಲ್ಲ, ಮುಖ್ಯಮಂತ್ರಿ Siddaramaiah ಅವರು ತುಮಕೂರಿನಲ್ಲಿದ್ದಾಗಲೆಲ್ಲ ರಾಜಣ್ಣ ಅವ್ರ ಮನೆಗೆ ಭೇಟಿ ನೀಡೋದು ವಾಡಿಕೆ ಅಂತ ಹೇಳಿದ್ದಾರೆ. ಮುಖ್ಯಮಂತ್ರಿಗಳು ಐದನೇ ಬಾರಿಗೆ ತುಮಕೂರಿಗೆ ಭೇಟಿಯನ್ನ ನೀಡ್ತಾ ಇದ್ದಾರೆ. ತುಮಕೂರಿಗೆ ಭೇಟಿ ನೀಡಿದಾಗ್ಲೆಲ್ಲ ರಾಜಣ್ಣ ಮನೆಗೆ ತೆರಳಿದ್ದಾರೆ. ಮೂರು ಬಾರಿ ರಾಜಣ್ಣ ಮನೆಗೆ ಹೋಗಿದ್ದಾರೆ. ನಾಯಕರು ಆಹ್ವಾನ ನೀಡಿದಾಗ ಮುಖ್ಯಮಂತ್ರಿಗಳು, ನಾವು ಹಾಗೆ ಜಿಲ್ಲೆಯ ನಾಯಕರು ಹೋಗ್ತೀವಿ. ಈ ಬಾರಿಯೂ ಕೂಡ ಆಹ್ವಾನವನ್ನ ನೀಡಿದ್ದಾರೆ. ಮುಖ್ಯಮಂತ್ರಿಗಳು ಹೋಗೋಣ ಅಂತ ಹೇಳಿದ್ರು, ಹಾಗಾಗಿ ನಾವು ಹೋಗ್ತಾ ಇದ್ದೀವಿ. ಹಾಗೆ ಇದೇ ವೇಳೆ ಯಾವುದೇ ರಾಜಕೀಯ ಚರ್ಚೆಗಳು ಅಲ್ಲಿ ನಡೆಯೋದಿಲ್ಲ, ಊಟ ಮಾಡಿ ಬರ್ತೀವಿ ಅಷ್ಟೇ ಅಂತ ಅವ್ರು ಹೇಳಿದ್ದಾರೆ.
ಯಾವಾಗ ತುಮಕೂರಿಗೆ ಬಂದಾಗ ರಾಜಣ್ಣವ್ರ ಮನೆಯಲ್ಲಿ ಮೈನ್ ರೋಡಲ್ಲಿ ಇದೆ ಮನೆ, ಎರಡು ಮೂರು ಸಾರಿ ಅವರು ಊಟಕ್ಕೆ ಕರೆದಾಗ ಹೋಗಿದ್ದಾರೆ, ನಾವೆಲ್ಲ ಹೋಗಿದ್ದೇವೆ. ಈಗಲೂ ಕರೆದಿದ್ದಾರೆ, ಈಗಲೂ ಹೋಗ್ತೀವಿ ನಾವೆಲ್ಲ. ಮುಖ್ಯಮಂತ್ರಿಗಳು ಬರ್ತೀನಿ ಅಂತ ಹೇಳಿದ್ದಾರೆ, ನಾವು ಎಲ್ಲ ಹೋಗೇ ಹೋಗ್ತೀವಿ ಊಟಕ್ಕೆ.
ಇತ್ತ Siddaramaiah ಬೆಂಬಲಿಗರು ಹೇಗಾದ್ರೂ ಮಾಡಿ ಒಟ್ಟಿನಲ್ಲಿ ಅವರೇ ಐದು ವರ್ಷ ಸಿಎಂ ಆಗಿ ಮುಂದುವರಿಬೇಕು ಅಂತ ಹಠಕ್ಕೆ ಬಿದ್ದಿದ್ದಾರೆ. ಆತ D C M D K Shivakumar ಕಡೆಯವರು ಅವರು ಸಿಎಂ ಆಗುವಂತಹ ಕಾಲ ಬಂದಿದೆ ಅಂತ ಅವ್ರು ಹೇಳಿದ್ದಾರೆ. ಹೀಗಿರುವಾಗಲೇ ಅಚ್ಚರಿಯ ಹೇಳಿಕೆಯನ್ನ ನೀಡಿ DK Shivakumar ಅವರು ಎಲ್ಲ ಊಹಾಪೋಹಗಳನ್ನು ಇನ್ನಷ್ಟು ಹೆಚ್ಚು ಮಾಡಿದ್ದಾರೆ. ಎರಡೂವರೆ ವರ್ಷ ಆಗುವಾಗ ಸಿಎಂ ಪಟ್ಟವನ್ನ ಬಿಟ್ಟು ಕೊಡದೇ ಇದ್ರೆ D C M D K Shivakumar ಬಂಡಾಯ ಹೇಳ್ತಾರೆ. ಅಧಿಕಾರ ಹಸ್ತಾಂತರ ಆಗದೇ ಇದ್ರೆ ಸರ್ಕಾರಕ್ಕೆ ಸಂಚಕಾರ ಬರುವಂತಹ ಸಾಧ್ಯತೆಯೂ ಕೂಡ ಇದೆ ಅನ್ನುವಂಥ ವದಂತಿಗಳು ಬಹಳ ಜೋರಾಗಿನೇ ಇವೆ. ಒಂದು ಸೂಕ್ತ ಅವಕಾಶಕ್ಕಾಗಿ bjp ಯು ಕೂಡ ಕಾಯ್ತಾ ಇದೆ. ಈಗ ಈ ಸರ್ಕಾರ ಪತನ ಆಗ್ಲಿದೆ ಅಂತ bjp ನಾಯಕರು ಕೂಡ ಹೇಳ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲೇನೆ DK Shivakumar ಅವರು ತೀರಾ ಅಚ್ಚರಿಯ ಹೇಳಿಕೆಯ ಮೂಲಕ ಎಲ್ರಿಗೂ ಶಾಕ್ ಕೊಟ್ಟಿದ್ದಾರೆ. ಅವರ ಮುಂದಿನ ನಡೆಗೂ ಈ ಮಾತಿಗೂ ಸಂಬಂಧ ಇರಲಿದೆಯಾ? ಅದು ಮುಂದಿನ ದಿನಗಳಲ್ಲಿ ನಮಗೆ ಗೊತ್ತಾಗಲಿದೆ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.